ಶ್ರೀ ರಂಗನಾಥನ ಯೋಗ ನಿದ್ರೆಗೆ ಮಂಗಳದ ದನಿಗೈಯುವನು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ದಸರಾ ಟೈಮಲ್ಲಿ ಮಂಡ್ಯದ ಕೆ ಆರ್ ಎಸ್ ಅಲ್ಲಿ ನಾವು ನೋಡಿದಂಥ ಕೆಲವೊಂದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆಯ ಸಮಯದಲ್ಲಿ ನೋಡಿ ಎಲ್ಲ ಕಡೆ ಲೈಟ್ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು ಮಾತ್ರ. ಅರ್ಶಿನ ಮೇಲೆ ಹೈಟ್ ಲೆಸಿ ಇನ್ನು ಹೌದಾ?
ಅರ್ಶಿ ಮೇಲೆ ನೋಡು, ಇಲ್ಲಿ ಫ್ರಂಟ್ ಅಲ್ಲಿ ಕಾವೇರಿ ಆರತಿ.
ಮೈಸೂರು ನೋಡುವ ನೋಡುವ ನಮ್ಮೂರ
ಮುಂದೆ ಕಾವೇರಿ ಆರತಿ.
ಅದಕ್ಕಾಗಿ ಈ ಮಣ್ಣಿನ ಘನತೆ ಹೆಚ್ಚಾಗುವಂತ ರಾಷ್ಟ್ರ.
ಇವಾಗ ಲೇಸರ್ ಶೋ ಸ್ಟಾರ್ಟ್ ಆಗ್ತಾ ಇದೆ.
ನಾವು ಹನ್ನೆರಡು ಗಂಟೆ ಸುಮಾರಿಗೆ ಬೆಂಗಳೂರಿಂದ ಹೊರಟಿದ್ದೀವಿ. ಅಲ್ಲಿಂದ ಹೊರಟ ಮೇಲೆ ಮಧ್ಯ ಹೋಟೆಲಿಗೆ ಹೋಗಿ ಆನಂತರ ಗೋಪಾಲಸ್ವಾಮಿ ಟೆಂಪಲಿಗೆಲ್ಲ ಹೋಗಿ ಮಂಡ್ಯದಲ್ಲಿ, ನಂತರ ಬೃಂದಾವನ ಎಲ್ಲ ತಿರ್ಕೊಂಬಿಟ್ಟು ಗಾಜಿನ ಮನೆಯಲ್ಲಿ ಸುಂದರವಾದಂಥ ಫ್ಲವರ್ ಡೆಕೋರೇಷನ್ ಎಲ್ಲ ನೋಡಿಕೊಂಡು ಈಗ ಕೆ ಆರ್ ಎಸ್ ಸಿ ಬಂದಿದ್ದೀವಿ. ಸಂಜೆ ಟೈಮಲ್ಲಿ ಇಲ್ಲಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲಿ ನೋಡಬೇಕು ಎಲ್ಲಿ ಬಿಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಮೈಸೂರು ದಸರಾ ಎಲ್ಲರನ್ನೂ ತನ್ನೆಡೆಗೆ ಕೈ ಬೀಸಿ ಕರ್ಕೊಳ್ತಾ ಇದೆ. ಎಷ್ಟೊಂದು ಜನಸಾಗರವೇ ಹರಿದು ಬರ್ತಾ ಇತ್ತು ಅಂದರೆ ಎಲ್ಲಿ ನೋಡಿದ್ರೂ ಜನ, ಅಷ್ಟೊಂದು ಜನ ತುಂಬಿಕೊಂಡಿದ್ರು ಎಲ್ಲ ಕಡೆ. ನಾವಿನ್ನು ಮೈಸೂರಿಗೆ ಹೋಗೋದಕ್ಕೆ ಇನ್ನು ಲೇಟ್ ಆಗುತ್ತೆ. ಸಂಜೆ ಇಲ್ಲೇ ಗಂಗಾ ಆರತಿ ಮತ್ತು ಕಾವೇರಿ ಆರತಿ ಎಲ್ಲ ನೋಡಿಕೊಂಡು ಹೋಗೋಣ ಅಂತ ಸಂಜೆ ಎಷ್ಟು ಟೈಮ್ವರೆಗಿದೆಯೋ ಅದೆಲ್ಲ ನೋಡ್ಕೊಂಡೇ ನಂತರ ಮೈಸೂರಿಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಒಂದು ಸಾರಿ ಇವಾಗ ಕಾವೇರಿ ಆರತಿ ಮುಗೀತು, ನೋಡಿದ್ವಿ. ಇವಾಗ ಮತ್ತೆ ಇದೆ, ಇವಾಗ ಕಾವೇರಿ ಆರತಿ ಇದೆ, ಹಾಗೆ ಗಂಗಾ ಆರತಿ ಕೂಡ ಇದೆ. ಉತ್ತರ ಭಾರತದವರೇ ಬಂದಿದ್ದಾರೆ ಅದನ್ನೆಲ್ಲ ಮಾಡೋದಿಕ್ಕೆ ಅಂತೇಳಿ. ಈಗ ನಾವು ಸ್ವಲ್ಪ ದೂರ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಆರಾಮಾಗಿ ಕೂತ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿತ್ತು. ಹಾಗೆ ಕೆಳಗಡೆ ನೀರು ಹರಿತಾ ಇದೆ, ಒಂಥರ ಚೆನ್ನಾಗಿತ್ತು. ಎಲ್ಲ ಕಡೆ ಲೈಟ್ ಡೆಕೋರೇಷನು ಸಖತ್ತಾಗಿತ್ತು ಮಾತ್ರ. ಪದಗಳಿಂದ ಹೇಳೋದಕ್ಕಾಗಲ್ಲ ಮನಸ್ಸಿನ ಎಲ್ಲ ಭಾವನೆಗಳನ್ನು ಅಲ್ವಾ. ಮನಸ್ಸಿನ ಎಷ್ಟೋ ಭಾವನೆಗಳನ್ನು ಬಾಯಿ ಬಿಟ್ಟು ನಾವು ಹೇಳ್ಕೊಳಕ್ಕಾಗಲ್ಲ. ಕೆಲವೊಂದಿಷ್ಟನ್ನು ಹೇಳ್ಬೋದು, ಕೆಲವೊಂದಿಷ್ಟನ್ನು ನಾವು ಎಂಜಾಯ್ ಮಾಡಿನೇ ಅನುಭವಿಸಿನೇ ನೋಡಬೇಕು ಆ ಖುಷಿಯನ್ನು. ಇವಾಗ ಆರತಿ ನಡೀತಿರುವಂಥ ಜಾಗಕ್ಕೇ ಬಂದ್ವಿ. ಹತ್ತಿರದಿಂದನೇ ನೋಡೋಣ ಅಂತ ಬಂದ್ವಿ. ಆದರೆ ಇಲ್ಲಿ ನಾವು ನಿಂತಿರೋ ಜಾಗದಿಂದ ಕಾಣಿಸ್ತಾ ಇರಲಿಲ್ಲ. ಎಲ್ಲ ಮೂರು ನಾಲ್ಕು ಐದು ಚೇರ್ ಹಾಕ್ಕೊಂಡ್ಬಿಟ್ಟು ಚೇರ್ ಮೇಲೆ ನಿಂತು ನೋಡ್ತಾ ಇದ್ದೀವಿ. ಅದರಲ್ಲೂ ನೋಡಿ ಸರ್ಕಸ್ ಮಾಡಿ ವಿಡಿಯೋ ಕೂಡ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾಲ್ಕೈದು ಚೇರ್ ಮೇಲೆ ನಿಂತಾಗ ಸ್ವಲ್ಪ ಭಯ ಕೂಡ ಇರುತ್ತೆ. ನೆಲ ಹೇಗಿದೆ ಅಂತ ಗೊತ್ತಿರಲ್ಲ ಕತ್ಲೆಯಲ್ಲಿ. ಸ್ವಲ್ಪ ಎತ್ತರ ತಗ್ಗ ಇದೆ ಅಂದರೆ ಚೇರಿಂದ ಕೆಳಗಡೆ ಬಿದ್ದುಬಿಟ್ಟಿರ್ತೀವಿ. ಎರಡು ಕೈ ಬಿಟ್ಟು ವಿಡಿಯೋ ಮಾಡುವಾಗ ಸ್ವಲ್ಪ ಕಷ್ಟನೇ. ಒಂಥರ ಚೆನ್ನಾಗಿತ್ತು ಮಾತ್ರ. ತುಂಬ ಅಂದರೆ ತುಂಬಾ ಖುಷಿಪಟ್ವಿ. ನಾವು ದಸರಾನ ಇಷ್ಟು ಹತ್ತಿರದಿಂದ ಮೈಸೂರಲ್ಲಿ ನೋಡಿರಲಿಲ್ಲ. ಮದುವೆ ಆದ ವರ್ಷ ಹೋಗಿದ್ದು ಅಷ್ಟೇ. ಆವಾಗ ಒಂದೇ ದಿವಸ ಹೋಗಿ ಬಂದುಬಿಟ್ಟಿದ್ವಿ, ನೂಕು ನುಗ್ಗಲಲ್ಲಿ ಹೋಗಿ ಬಂದುಬಿಟ್ಟಿದ್ವಿ. ಆದರೆ ಈ ಸರಿ ಸರಿಯಾಗಿ ನೋಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದೀವಿ. ಕರೆಕ್ಟಾಗಿ ನೋಡ್ಕೊಂಡು ಹೋಗೋಣ. ಮಕ್ಕಳು ಕೂಡ ಒಂಥರ ಅಪ್ಪ ಅಮ್ಮನ ಜೊತೆಗೆ ದಸರಾಕ್ಕೆ ಹೋಗಿದ್ದು ಹೇಗಿತ್ತು ಅನ್ನೋದೆಲ್ಲ ದೊಡ್ಡವರಾದಮೇಲೆ ಅದನ್ನೆಲ್ಲ ಒಂದು ರೀತಿ ನೆನ್ಪಿಟ್ಕೊಂಡು ಅವಾಗವಾಗ ದಸರಾ ಬಂದಾಗೆಲ್ಲ ನಾವು ಮೈಸೂರಿಗೆ ಹೋಗಿದ್ವಿ, ಹಾಗಾಗಿತ್ತು ಹೀಗಾಗಿತ್ತು ಅನ್ನೋ ಮೆಮೊರಿ ಎಲ್ಲ ಇಟ್ಕೊಂಡಿರ್ತಾರಲ್ವ, ಅದನ್ನು ಕೂಡ ಅಂದುಕೊಂಡು ಹಾಗೆ ಈಗ ಮಕ್ಕಳನ್ನೆಲ್ಲ ಕರ್ಕೊಂಡು ಈ ರೀತಿ ದಸರಾಕ್ಕೆಲ್ಲ ಬರ್ಬೋದು. ಮುಂದೆಲ್ಲ ಆಗಲ್ಲ, ಯಾಕೆಂದರೆ ಒಬ್ಬೊಬ್ಬರ ಟೈಮ್ ಒಂದೊಂದು ಆಗಿಬಿಡತ್ತೆ. ಮುಂದೆ ಖುಷಿ ಸೆಕೆಂಡ್ ಪಿ ಯು ಹೋಗ್ತಾಳೆ, ಆಮೇಲೆ ನೆಕ್ಸ್ಟ್ ಇಯರ್ ಅಂತೂ ಆಗಲ್ಲ. ನಂತರ ಖುಷಿ ಟೈಮ್ ಬೇರೆ, ಆರುಷಿ ಟೈಮ್ ಬೇರೆ. ಒಬ್ಬರು ಬಂದಿಲ್ಲ ಜೊತೆಗೆ ಅಂತೇಳಿ ಒಬ್ಬರನ್ನ ಬಿಟ್ಟು ಹೋಗುವಾಗ ಮನಸ್ಸೇ ಆಗಲ್ಲ, ಬೇಡ ಹೋಗೋದು ಬಿಡು, ನಾವಷ್ಟೇ ಹೋಗಬೇಕಾಗತ್ತಲ್ಲ ಅಂತೆಲ್ಲ ಅನಿಸ್ತಾ ಇರುತ್ತೆ. ಇವಾಗ ನಾವು ನಾಲ್ಕು ಜನರು ಬಂದು ನೋಡಿದಾಗ ಸಿಗೋ ಆ ಖುಷಿನೇ ಬೇರೆ. ಅದಕ್ಕೆ ಬಂದ್ವಿ, ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ನಮ್ಮ ಸಂತೋಷನ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಹಾಗೆ ನೀವೆಲ್ಲ ಯಾರೆಲ್ಲ ಮೈಸೂರು ದಸರಾಕ್ಕೆ ಹೋಗಿದ್ರಿ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇನ್ನು ಏನೇನೆಲ್ಲ ನೋಡೋದಿದೆ, ತುಂಬ ಕಾತುರರಾಗಿದ್ದೀವಿ, ಹೇಗಿರುತ್ತೆ ಹೇಗೆಲ್ಲ ಮಾಡಿರ್ತಾರೆ ನೋಡಬೇಕು ಅಂತೇಳಿ. ಅದನ್ನೆಲ್ಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈ ರೀತಿ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದಾಗ ನೆಕ್ಸ್ಟ್ ಇನ್ನೊಂದು ವರ್ಷ ನಾವು ಕೂತು ನೋಡುವಾಗ ದಸರಾ ಹೀಗೆಲ್ಲ ಇತ್ತಲ್ವ, ನಾವು ಹೀಗೆಲ್ಲ ಮಾಡಿದ್ವಿ ನೋಡಿದ್ವಿ ಅನ್ನೋ ಒಂಥರ ಎಲ್ಲ ನೆನಪುಗಳು ನಮಗೆ ಹೊಸದಾಗಿ ಬರ್ತಾ ಹೋಗುತ್ತೆ. ಹಳೆ ನೆನಪುಗಳೆಲ್ಲ ಮತ್ತೆ ಹೊಸದಾಗಿ ನೆನಪಾಗ್ತಾ ಹೋಗತ್ತೆ. ಯಾಕೆಂದರೆ ಲಾಸ್ಟ್ ಇಯರೆಲ್ಲ ಅದಕ್ಕೂ ಲಾಸ್ಟ್ ಇಯರ್ ಕಲ್ಕತ್ತಾಕ್ಕೆ ಹೋಗಿದ್ವಲ್ಲ ದಸರಾದಲ್ಲಿ, ಅದನ್ನು ಕೂಡ ನಾನು ವಿಡಿಯೋ ಹಾಕ್ಕೊಂಡು ನೋಡ್ತಾ ಇದ್ದೆ. ನೋಡಿದಾಗ ಎಲ್ಲ ನೆನಪುಗಳು ನಾವು ಅಲ್ಲೇ ಇದ್ದಾಗ ಹೇಗಿತ್ತು ಅದೇ ಥರ ನೆನಪುಗಳಾಗ್ತಾ ಇತ್ತು. ಈ ಥರ ಒಂಥರ ಯೂಟ್ಯೂಬ್ ಇರೋದ್ರಿಂದ ಹೀಗೆಲ್ಲ ನಾವು ವಿಡಿಯೋ ಶೇರ್ ಮಾಡ್ಕೊಳ್ಳೋದ್ರಿಂದ ಅದು ನಿಮಗೂ ನೋಡಿ ಎಂಜಾಯ್ ಮಾಡೋದಕ್ಕೆ ಸಿಗತ್ತೆ, ಜೊತೆಗೆ ನಮಗೂ ಕೂಡ ನಾವು ನೋಡಿದಂಥ ಕೆಲವೊಂದಿಷ್ಟು ಸ್ಥಳಗಳನ್ನು ಮತ್ತೆ ಪುನಃ ನೆನಪು ಮಾಡ್ಕೊಳ್ಳೋದಕ್ಕೂ ಸಿಗತ್ತೆ. ಯಾರೆಲ್ಲ ನೀವು ಅಲ್ಲಿ ಹೋಗಿ ನೋಡಿದ್ರೋ ನಿಮಗೂ ಕೂಡ ನಾನು ಇಲ್ಲಿ ಹೋಗಿದ್ದೆ ನೋಡಿದ್ದೆ ಅನ್ನೋದು ನೆನಪಾಗತ್ತೆ ಈ ವಿಡಿಯೋಗಳನ್ನ ನೋಡಿದಾಗ. ಹಾಗೆಯೇ ನೋಡದೇ ಇರೋರಿಗೆ ಹೋ ಹೀಗೆಲ್ಲ ಮಾಡ್ತಾರಾ ದಸರಾದಲ್ಲಿ ಅಂತ ಗೊತ್ತಾಗತ್ತೆ. ಮತ್ತು ನೆಕ್ಸ್ಟ್ ಹೋಗುವಾಗಲೂ ಕೂಡ ಹೇಗೇಗಿರುತ್ತೆ, ಯಾವ್ಯಾವ ಟೈಮಲ್ಲಿ ಹೋದರೆ ಎಲ್ಲಿ ನೋಡ್ಬೋದು, ಏನೆಲ್ಲ ನೋಡ್ಬೋದು ಅನ್ನೋದು ಕೂಡ ಗೊತ್ತಾಗತ್ತೆ ಅಲ್ವಾ. ಈ ಥರ ಟ್ರಾವೆಲಿಂಗ್ ಮಾಡಿದಾಗೆಲ್ಲ ಅದಕ್ಕೋಸ್ಕರನೇ ನಾನು ಕೂಡ ವಿಡಿಯೋ ಮಾಡ್ಕೊಂಡು ಬರೋದು. ಎಷ್ಟೋ ನೆನಪುಗಳನ್ನು ಹೊತ್ಕೊಂಡು ಬಂದಂಗಿರತ್ತೆ ನಮ್ಮ ಜೊತೆಗೆ. ನಾನು ಹರಿದ್ವಾರಕ್ಕೆ ಹೋದಾಗ ಅಲ್ಲಿ ಗಂಗಾರತಿ ಮಾಡಿದ್ದನ್ನು ಹತ್ತಿರದಲ್ಲೇ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಕೂಡ ಶೇರ್ ಮಾಡಿದ್ದೆ. ಎಷ್ಟೊಂದು ಜನ ನೋಡಿರ್ತೀರ. ಮೊನ್ನೆ ಕೂಡ ಒಬ್ಬರು ಕಮೆಂಟಲ್ಲಿ ತಿಳಿಸಿದರು, ನೀವು ಗಂಗಾರತಿ ಕೂಡ ತೋರಿಸಿದ್ರಿ, ನೋಡಿದ್ವಿ, ಈಗ ಕಾವೇರಿ ಆರತಿ ಕೂಡ ತೋರಿಸಿದ್ರಿ, ನಿಮ್ಮ ವಿಡಿಯೋದಲ್ಲೇ ನೋಡಿದೆ ಅಂತಂದರು. ತುಂಬಾ ಖುಷಿ ಆಯಿತು. ಕೆಲವೊಬ್ಬರು ಹೋಗಿ ನೋಡಿರ್ತಾರೆ, ಕೆಲವೊಬ್ಬರಿಗೆ ಆ ಟೈಮಲ್ಲಿ ಹೋಗೋದಕ್ಕಾಗಿರಲ್ಲ ಅಥವಾ ನೋಡಿರಲ್ಲ ಅಲ್ಲಿಗೆ ಹೋಗಿ. ಆವಾಗ ಅವರು ಕೂಡ ಕೂತು ನೋಡಿ ಖುಷಿ ಪಟ್ಟಿರ್ತಾರಲ್ವ, ಅದು ನಮಗೆಷ್ಟೋ ಸಮಾಧಾನ ಕೊಡುತ್ತೆ, ಎಷ್ಟೋ ಖುಷಿ ಕೊಡುತ್ತೆ. ನಾವು ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಮೊನ್ನೆ ಒಬ್ಬರು ಕಮೆಂಟ್ ನೋಡಿ ತುಂಬಾ ಖುಷಿ ಆಯಿತು. ಅವರು ನಾನು ಗಂಗಾರತಿಯನ್ನು ವಿಡಿಯೋ ಮಾಡಿ ತೋರಿಸಿದ್ನಲ್ವ, ಅದು ಕೂಡ ನೆನ್ಪಿಟ್ಕೊಂಡು ನೋಡಿದ್ದೆ, ಈಗ ಇದನ್ನು ಕೂಡ ತೋರಿಸಿದ್ರಿ ನಿಮ್ಮ ಚಾನಲಲ್ಲಿ ನೋಡಿದೆ ಅಂತ ಹೇಳಿದ್ರಲ್ಲ, ತುಂಬಾ ಖುಷಿ ಆಯಿತು ಮಾತ್ರ. ನಾನು ಇವಾಗ ಎಲ್ಲೆಲ್ಲಿ ನಾವು ಟ್ರಾವೆಲ್ ಮಾಡಿದ್ವೋ ಎಲ್ಲ ಟ್ರಾವೆಲಿಂಗ್ ವ್ಲಾಗ್ನ ಒಂದೇ ಕಡೆ ಪ್ಲೇಲಿಸ್ಟಲ್ಲಿ ಹಾಕಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಯಾರಿಗಾದರೂ ಯಾವ್ದಾದ್ರು ಪ್ಲೇಸಿಗೆ ಹೋಗ್ಬೇಕಂದಾಗ ನೋಡಿಕೊಂಡ್ರೆ ಹೋ ಈ ಥರ ಹೋಗ್ಬೋದು ಅಂತೆಲ್ಲ ಐಡಿಯಾ ಸಿಗತ್ತಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ವ್ಲಾಗ್ ಮಾಡಿದಾಗ ಎಲ್ಲಿಗೆ ಹೋದಾಗ ಎಷ್ಟು ಖರ್ಚು ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಕೂಡ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಎಲ್ಲಿಗೆ ಹೋಗಲಿ ಹೋಟೆಲೆಲ್ಲ ಆಲ್ಮೋಸ್ಟ್ ತೋರಿಸೇ ಇರ್ತೀನಿ. ನಾವು ಯಾವ ರೀತಿ ಹೋಟೆಲಲ್ಲಿ ಇದ್ವಿ, ಅದಕ್ಕೆ ಎಷ್ಟು ಖರ್ಚು ಬರುತ್ತೆ, ಹೇಗಿರುತ್ತೆ, ಅದೆಲ್ಲ ನಾನು ಹೆಚ್ಚಾಗಿ ನಿಮಗೆ ಗೊತ್ತಾಗತ್ತೆ ಅಂತಲೇ ತಿಳಿಸಿರುವಂಥದ್ದು. ಈ ಸರಿ ನಾವು ಮೈಸೂರಿಗೆ ಹೋದಾಗ ಎಲ್ಲಿ ಉಳಿದಿದ್ವಿ ಅಂತ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಅಲ್ಲೂ ಕೂಡ ಹೋಟೆಲೆಲ್ಲ ತುಂಬಾ ಚೆನ್ನಾಗಿತ್ತು, ನೀಟಾಗಿತ್ತು. ಹಾಗೆ ತಿಂಡಿ ಕಾಂಪ್ಲಿಮೆಂಟ್ರಿ ಬೆಳಿಗ್ಗೆ ಎಲ್ಲ ಸಖತ್ತಾಗಿತ್ತು. ಮಧ್ಯಾಹ್ನ ಊಟ ಕೂಡ ನಾವು ಅಲ್ಲೇ ಮಾಡಿದ್ವಿ. ಸಂಜೆ ಟೈಮಿಗೆಲ್ಲ ಒಳ್ಳೆ ಟೇಸ್ಟಿಯಾಗಿ ಕೊಡ್ತಾಯಿದ್ರು. ಊಟ ತಿಂಡಿ ಚೆನ್ನಾಗಿದೆ. ಟ್ರಾವೆಲಿಂಗಲ್ಲಿ ಅಂದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿ ಇಟ್ಕೋಬೋದು. ಈ ಸರಿ ಮೈಸೂರು ದಸರಾಕ್ಕೆ ಹೋದಾಗ ಸ್ವಲ್ಪ ಮಳೆಯಲ್ಲಿ ನೆಂದುಬಿಟ್ವಿ. ಅದರಿಂದಾಗಿ ನಾಲ್ಕು ಜನರು ಹುಷಾರು ತಪ್ಪಿದ್ವಿ. ಎಲ್ಲರಿಗೂ ಒಂದು ಸರಿ ಜ್ವರ, ಕೆಮ್ಮು ಎಲ್ಲ ಆಯಿತು. ಇವಾಗ ಸ್ವಲ್ಪ ಎಲ್ಲರೂ ಹುಷಾರಾದರು. ನಾನು ಯಾವುದೇ ಔಷಧಿ ಮಾಡಿಕೊಂಡಿಲ್ಲ, ಡಾಕ್ಟ್ರ್ ಹತ್ರ ಹೋಗಿಲ್ಲ, ಮನೆ ಮದ್ದು ಮಾಡ್ಕೊಂಡಿಲ್ಲ. ಅದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಪರವಾಗಿಲ್ಲ, ಇವಾಗ ಹುಷಾರಾಗಿದ್ದೀನಿ. ಅದಕ್ಕೋಸ್ಕರ ಇಷ್ಟು ದಿವಸ ನನಗೆ ಕರೆಕ್ಟಾಗಿ ವಿಡಿಯೋ ಕೂಡ ಶೇರ್ ಮಾಡೋಕ್ಕಾಗಿರಲಿಲ್ಲ. ಎಡಿಟಿಂಗ್ ಮಾಡೋದೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಈ ಆರತಿ ಎಲ್ಲ ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬ ವೇಟ್ ಇದೆ ಕೂಡ. ಒಂದೇ ಕೈಯಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆರತಿನ ಎತ್ತಿ ಮೇಲೆಲ್ಲ ತಗೊಂಡು ಹೋಗಿ ಕೆಳಗಡೆ ತಂದು ಎಷ್ಟು ಚೆನ್ನಾಗಿ ಆರತಿ ಮಾಡ್ತಾ ಇದ್ದಾರೆ ನೋಡಿ. ಅವರಿಗೆ ತುಂಬ ಪ್ರಾಕ್ಟೀಸ್ ಇರುತ್ತೆ.
ನೋಡ್ತಾ ನೋಡ್ತಾ ನಾವು ಕೂಡ ಸ್ವಲ್ಪ ಹೊತ್ತು ಕಳೆದೇ ಹೋದ್ವಿ. ಆ ಸಾಂಗು ಇದೆಲ್ಲ ಕೇಳ್ತಾ ಇದ್ದರೆ ಏನೋ ಒಂಥರ ದೈವ ಸನ್ನಿಧಿಯಲ್ಲೇ ನಾವು ಇದ್ದೀವೇನೋ ಅನ್ನೋ ಥರ ನಮಗೆ ಅನಿಸ್ತಾ ಇತ್ತು. ತುಂಬ ಖುಷಿ ಆಗ್ತಾ ಇತ್ತು ನಿಜವಾಗ್ಲೂ. ಒಂಥರ ಆ ದೇವರ ಪೂಜೆ ಇರ್ಬೋದು, ಆರತಿ, ಆ ಮಂತ್ರಘೋಷ ಇದೆಲ್ಲ ಕೇಳ್ತಾ ಇದ್ದರೆ ಎಲ್ಲೋ ಒಂದು ಕಡೆ ನಾವು ಕಳೆದು ಹೋಗ್ಬಿಟ್ಟಿರ್ತೀವಿ ಅಲ್ವಾ. ಹಬ್ಬದ ವಾತಾವರಣದ ಖುಷಿಯನ್ನು ನಾವು ಕೂಡ ತುಂಬ ಚೆನ್ನಾಗಿ ಅನುಭವಿಸಿದ್ವಿ. ತುಂಬಾ ಖುಷಿ ಆಯಿತು. ಮಕ್ಕಳು ಕೂಡ ಇನ್ನೊಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅಂತಂದರು. ಹಾಗೆ ಮತ್ತೊಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ನಾವು ನೋಡಿದ್ವಿ. ಅತಿ ಹತ್ತಿರದಿಂದ ಆರತಿನ ನೋಡೋದಕ್ಕೂ ಕೂಡ ಸಿಕ್ತು. ಸುಮಾರಿಷ್ಟು ಜನ ಆಮೇಲೆಲ್ಲ ಹೋಗ್ಬಿಟ್ರು, ತುಂಬ ಲೇಟ್ ಆಯ್ತಲ್ಲ, ರಾತ್ರಿ ಆಯಿತು ಅಂತೇಳಿ ಹೋದರು. ನಾವು ಹತ್ತಿರದಲ್ಲೇ ನಿಂತು ಎಲ್ಲ ಮುಗಿಯೋವರೆಗೂ ನಿಂತು ನೋಡ್ಕೊಂಡು ಬಂದ್ವಿ. ತುಂಬಾ ಖುಷಿ ಆಯಿತು. ಮತ್ತು ನೆಕ್ಸ್ಟ್ ಇಯರೆಲ್ಲ ಹೋಗೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ ಅಲ್ವಾ, ಇವಾಗ ಬಂದಾಗಲೇ ಸರಿಯಾಗಿ ನೋಡ್ಕೊಂಡು ಹೋಗ್ಬಿಡ್ಬೇಕು ಅಂತೇಳಿ ನೋಡ್ತಾ ಇದ್ವಿ. ದಸರಾ ಟೈಮಲ್ಲಿ ಇಲ್ಲಿ ಲೈಟಿಗೆ ಎಷ್ಟೊಂದು ಖರ್ಚು ಮಾಡಿರ್ತಾರೆ ನಿಜ. ಎಷ್ಟೊಂದು ಕಲರ್ ಕಲರ್ ಲೈಟ್ಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ರಾತ್ರಿ ಟೈಮಲ್ಲಿ. ಗಿಡಗಳಿಗೆಲ್ಲ ಹಾಕಿರ್ತಾರಲ್ಲ, ಎಲ್ಲ ಒಂಥರ ಬೇರೆ ಬೇರೆ ಪ್ರಾಣಿ ಥರ ಈಗೆಲ್ಲ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಹಾಗೆ ಎಲ್ಲಂದರೆ ಅಲ್ಲಿ ಎಲ್ಲ ಬಿಲ್ಡಿಂಗ್ಗಳಿಗೂ ಕೂಡ ಲೈಟ್ ಹಾಕಿದರು. ಮೈಸೂರಲ್ಲಿ ಎಲ್ಲಿ ನೋಡಿದರೂ ಕೂಡ ಲೈಟೇ ಕಾಣಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ರಾತ್ರಿ ಟೈಮಲ್ಲಿ. ನಾನು ತುಂಬ ಹೊತ್ತಿಂದ ಚೇರ್ ಮೇಲೇ ನಿಂತಿದ್ನಲ್ಲ, ಸಡನ್ನಾಗಿ ಇಳಿಯುವಾಗ ಹೇಗೆ ಇಳಿಯೋದು ಅಂತ ಅನ್ನಿಸ್ತಾ ಇತ್ತು. ಎಲ್ಲೂ ಹಿಡ್ಕೊಂಡು ಇಳಿಯೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ಬೇರೆ ಆರು ಚೇರ್ ಹಾಕ್ಕೊಂಬಿಟ್ಟಿದ್ದೆ, ಒಂದು ಚೇರ್ ಮೇಲೆ ಒಂದು ಚೇರ್ ಅಂತೇಳಿ. ತುಂಬ ಹೊತ್ತಿಂದ ನಿಂತು ಆರತಿ ನೋಡ್ತಾನೇ ಇದ್ನಲ್ಲ, ಆಮೇಲೆ ಸಡನ್ನಾಗಿ ಕೆಳಗಡೆ ಇಳಿಯೋಣ ಅಂತ ನೋಡ್ತಾ ಇದ್ದೀನಿ. ಹೇಗಪ್ಪ ಇಳಿಯೋದು ಅಂತ ಯೋಚನೆ ಮಾಡ್ತಾ ಆಮೇಲೆ ನಿಧಾನಕ್ಕೆ ಚೇರ್ ಮೇಲೆ ಕೂತ್ಬಿಟ್ಟು ಕೆಳಗಡೆ ಇಳಿದೆ. ನೋಡಿ, ಇವಾಗ ಎಲ್ಲ ಕಡೆ ಎಷ್ಟು ಜನ ಇದ್ದರೂ ಕೂಡ ಕಾಣಬೇಕಂತೇಳಿ ಎಲ್ಲ ಕಡೆ ಸ್ಕ್ರೀನ್ ಹಾಕಿದ್ದಾರೆ. ನಾವು ಹತ್ತಿರದಿಂದನೇ ನೋಡ್ತಾ ಇದ್ವಲ್ಲ, ಸ್ಕ್ರೀನ್ ಕೂಡ ನಮ್ಮ ಪಕ್ಕನೇ ಇತ್ತು. ಅದಕ್ಕೆ ಅದರಲ್ಲೂ ಕೂಡ ವಿಡಿಯೋ ಮಾಡಿಕೊಂಡ್ವಿ. ಕೆಳಗಡೆ ಇಳಿದ ಮೇಲೆ ಕಾಣಿಸ್ತಿರ್ಲಿಲ್ಲ, ಮೇಲ್ಗಡೆ ನಿಂತಾಗ ಚೆನ್ನಾಗಿ ಕಾಣಿಸ್ತಿತ್ತು. ಕೆಳಗಿಳಿದ ಮೇಲೆ ಸ್ಕ್ರೀನಲ್ಲೇ ನೋಡೋದಾಗಿತ್ತು. ಕೆ ಆರ್ ಎಸ್ ಡ್ಯಾಮ್ ನೋಡಿ ಎಷ್ಟು ಕಲರಿಂದ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆ ಒಂದು ಫೋಟೋ ಕೂಡ ತೆಕ್ಕೊಳ್ಳೋಣ, ಒಂದು ಚಿಕ್ಕ ವಿಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ನಿಂತ್ಕೊಂಡಿದ್ದಾಯಿತು. ಹಾಗೆ ಈಗ ಇಲ್ಲಿಂದ ನಾವು ಮುಂದೆ ಹೊರಟ್ವಿ.
ಇವಾಗ ಮ್ಯೂಸಿಕಲ್ ಫೌಂಟೇನ್ ಹತ್ರ ಹೋಗ್ತಾ ಇದೀವಿ ನಾವು.
ಸುಮಾರು ದೂರ ನಡೆಯಬೇಕು.
ಹಾ, ಕಾವೇರಿ ಆರತಿ ಆಯ್ತು, ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಿ.
ಕಾವೇರಿ ಆರತಿ ಚೆನ್ನಾಗಿತ್ತು, ಹತ್ತಿರದಿಂದಲೇ ನೋಡ್ಕೊಂಡು ಬಂದ್ವಿ. ಇವಾಗ ನೋಡೋಣ ಈಗ.
ಎಲ್ಲ ಚೇರ್ ಮೇಲೆ ಹತ್ಕೊಂಡು ನೋಡ್ಕೊ.
ಹ್ಞೂ ಹ್ಞೂ ಮೂರು ನಾಲ್ಕು ಚೇರ್ ಹಾಕ್ಕೊಂಡು ನಿಂತ್ಕೊಂಡು ನೋಡ್ಕೊಂಡು ಬಂದ್ವಿ. ಇವಾಗ ಇದು ಕನ್ನಡದಲ್ಲಿರೋದು ಕಾರಂಜಿ.
ಫ್ಲಾಗ್ ಕಲರ್ ಹಾಕಿದ್ರು.
ಹ್ಮ್ ಸುಮಾರು ದೂರ ಹೊರಗೆ ನಡಿಬೇಕು ಇವಾಗ. ಒಂದು ಒಳ್ಳೆ ವಾಕಿಂಗ್ ಆಯಿತು.
ಈಗ ಬಣ್ಣ ಬಣ್ಣದ ಸಂಗೀತದ ಕಾರಂಜಿ ನೋಡೋಣ ಅಂತೇಳಿ ಬಂದ್ವಿ. ಇಲ್ಲಿ ಬರುವಾಗಲೇ ಪೊಲೀಸಲ್ಲಿ ಅನೌನ್ಸ್ ಮಾಡ್ತಾನೆ ಇದ್ದರು, ಕಳ್ಳರಿದ್ದಾರೆ ಹುಷಾರು, ನಿಮ್ಮ ನಿಮ್ಮ ಆಭರಣಗಳು ಅಥವಾ ಮೊಬೈಲ್ ಇರ್ಬೋದು, ಪರ್ಸೆಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ, ಆಮೇಲೆ ತೊಗೊಂಡು ಹೋಗ್ಬಿಟ್ರೆ ಯಾರು ಜವಾಬ್ದಾರರಲ್ಲ, ಹಾಗೇನಾದರೂ ಕಳ್ಕೊಂಡ್ರೆ ಬಂದು ತಿಳಿಸಿ ಅಂತೆಲ್ಲ ಹೇಳ್ತಾ ಇದ್ರು. ತುಂಬ ಕಳ್ತನ ಆಗತ್ತೆ ಅಂತೇಳಿ. ಅದಕ್ಕೆ ನನಗೂ ಕೂಡ ಸ್ವಲ್ಪ ಭಯ ಆಯಿತು. ವೇಲೆಲ್ಲ ಸರಿಯಾಗಿ ಹಾಕ್ಕೊಂಬಿಟ್ಟೆ, ತಾಳಿ ಎಲ್ಲ ಕತ್ತಲಿರತ್ತಲ್ಲ ಯಾಕೆ, ಮತ್ತು ಬೇರೆ ಕತ್ತಲೆ ಇತ್ತು ಅಲ್ಲಿ ಹೋಗೋ ಜಾಗ ಎಲ್ಲ ಸ್ವಲ್ಪ ಕತ್ತಲೆ ಕತ್ತಲೆ ಇತ್ತಲ್ಲ, ಅದಕ್ಕೋಸ್ಕರ ಬೇಡ ರಿಸ್ಕ್ ಅಂತ ಬಿಟ್ಟು ಎಲ್ಲ ಕವರ್ ಮಾಡ್ಕೊಂಡು ಹೋಗಿದ್ದಾಯಿತು. ನಾವು ಹೋಗುವಾಗ ಎಲ್ಲ ಕೂತ್ಕೊಂಡಿದ್ರು, ನಾವೆಲ್ಲ ಕಡೆ ನೋಡಿಕೊಂಡು ಲೇಟಾಗಿ ಹೋದ್ವಲ್ಲ, ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಹಾಗೆ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಸಿಕ್ತು ನಮಗೆ. ಸ್ವಲ್ಪ ಹೊತ್ತು ನೋಡಿಕೊಂಡು ಅಲ್ಲಿಂದ ಈಗ ಮತ್ತೆ ಹೊರಟ್ವಿ. ಹಾಗೆ ನಾವೀಗ ಇಲ್ಲಿಂದ ಹೊರಟ್ವಿ. ಯಾಕೆಂದರೆ ನಾವು ಹೋಟೆಲಿಗೆ ಹೋಗೋವರೆಗೆ ಲೇಟ್ ಆಗಿಬಿಟ್ರೆ ನಂತರ ನಮಗೆ ಊಟ ಕೂಡ ಸಿಗಲ್ಲ ಅಂತೇಳಿ ಮೊದಲೇ ಅವರಿಗೆ ಕಾಲ್ ಮಾಡಿ ಹೇಳಿಟ್ಟಿದ್ದೀವಿ, ನಾವು ಬರೋದಕ್ಕೆ ಇಷ್ಟೊತ್ತು ಆಗತ್ತೆ ಅಂತೇಳಿ. ಯಾಕೆಂದರೆ ಊಟದ ವ್ಯವಸ್ಥೆ ಇರುತ್ತೋ ಇಲ್ವೋ ಗೊತ್ತಿರಲ್ವಲ್ಲ, ಅದಕ್ಕೆ ಮೊದಲೇ ಹೇಳಿಟ್ಕೊಂಡಿದ್ವಿ. ಇಲ್ಲಿ ಎಲ್ಲ ಕಡೆ ಓಡಾಡಿ ಎಲ್ಲ ನೋಡಿದ್ದಾಯಿತು, ತುಂಬ ಖುಷಿ ಆಯಿತು ಮಾತ್ರ, ತುಂಬಾ ಚೆನ್ನಾಗಿತ್ತು. ಈಗ ಇಲ್ಲಿ ಚಾಟ್ಸ್ ಏನಾದರೂ ತಿನ್ನೋಣ ಅಂತ ಬಂದ್ವಿ. ಇಲ್ಲಿ ಚಾಟ್ಸ್ ಮತ್ತು ಜ್ಯೂಸ್ ಎಲ್ಲ ಇತ್ತಲ್ಲ, ಕಣ್ಣಿಗೆ ಕಾಣ್ತಾ ಇದ್ಮೇಲೆ ಹಾಗೆ ಹೋಗೋಕ್ಕಾಗತ್ತಾ, ಹಾಗೆ ರುಚಿ ನೋಡಿ ಹೋಗುವ ಅಂತೇಳಿ ಬಂದಿದ್ದಾಯಿತು.
ಎಂತತ್ತೆ ಎಣ್ಣೆ, ಅದು ಎಣ್ಣೆ.
ನಂತರ ನಾವು ಇಲ್ಲಿಂದ ಮೈಸೂರು ಕಡೆಗೆ ಹೊರಡಬೇಕು. ಹಾಗೆ ಸ್ವಲ್ಪ ಇಯರಿಂಗ್ಸು ಅದು ಇದು ಎಲ್ಲ ಲೇಡೀಸ್ ಹೋದ್ಮೇಲೆ ಇದ್ದೇ ಇರುತ್ತಲ್ಲ ಶಾಪಿಂಗು, ಅದೆಲ್ಲ ಒಂಚೂರು ತೊಗೊಂಬಿಟ್ಟು ಸ್ವಲ್ಪ ಪರ್ಚೇಸ್ ಮಾಡಿ ಹೊರಟ್ವಿ.
ಇನ್ನು ಸಾಕೆ, ಇನ್ನು ಸಾಕು, ಇನ್ನು ನಾಳೆ ಕಡೆಗೆ ನಾಳೆ ನಿಂಗೆ ಓಡಾಡೋದೇ ಆಗ್ತಿಲ್ಲ ಮತ್ತೆ ನಿಂತ್ಕೊತಿದ್ರೆ.
ಡ್ರೆಸ್ಸಿಗೆ ಮ್ಯಾಚಿಂಗ್ ಇಯರಿಂಗ್ಸ್ ಎಲ್ಲ ಕಂಡ ತಕ್ಷಣ ತೊಗೊಂಬಿಡೋಣ ಅನ್ಸುತ್ತೆ ನೋಡಿ. ಮೈಸೂರಂತೂ ಎಲ್ಲ ಕಡೆ ಜಗ ಜಗ ಅಂತ ಇದೆ.
ಎಲ್ಲ ಕಡೆ ಲೈಟ್ ಡೆಕೋರೇಷನ್ ಮಾಡಿದ್ದಾರೆ, ಸಖತ್ತಾಗಿದೆ.
ನಮ್ಮ ರೂಮ್ ಹೇಗಿದೆ ಅಂತ ನೋಡ್ಕೊಬರೋಣ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಮಸ್ತ್ ಇದು ಹೋಟೆಲ್ ರೂಮು, ದೊಡ್ಡ ರೂಮು.
ಆ, ಇಲ್ಲಿ ನನಗೆ ಆರುಷಿಗೆ
ನಮಗೆ ನಮಗೆ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ ಈ ಥರ ದೊಡ್ಡ ತಗೊಂಡಿದ್ದು.
ಒಂದೇ ರೂಮಲ್ಲಿ ಎರಡು ಬೆಡ್ ಅಂತ.
ಸಿಟಿಯಲ್ಲಿ ಸಿಕ್ಕಿಲ್ಲ ಅಂತೇಳಿ.
ಇದು ಸ್ವೀಟ್ ಸ್ವೀಟ್ ರೂಮ್ ತಾನೆ? ನಂಗೆ ಹೇಳಲ್ಲ ಅಂತ ಆಗ್ತದೆ ಅಂತ ಕೇಳ್ತಾರೆ.
ನಂಗೂ ಅದು ಹೇಳ ಸರಿ ಗೊತ್ತಿಲ್ಲ, ಅಪ್ಪ ಹೇಳ್ತಿದ್ಲಪ್ಪ.
ಅಲ್ಲ, ಸ್ವೀಟ್ ರೂಮೇ, ಬಟ್ ಹೇಳೋ ಒಂಥರ ಏನೋ ಮಜಾ ಅನಿಸ್ತು.
ಇಲ್ಲಿ ನೋಡು, ಇದು ಇದಕ್ಕೂ ಬಾತ್ರೂಮ್ ಅಲ್ಲ ಇತ್ತು.
ಹಾಂ, ಇದಕ್ಕೂ ಒಂದು
ಮಿನಿ ಬಾತ್ರೂಮ್.
ವಾಶ್ರೂಮ್.
ಇಲ್ಲಿ ಆ ಕಡೆ ಸ್ನಾನಕ್ಕೂ ಇತ್ತು.
ಹೌದಾ?
ಹ್ಞೂ
ಓ
ಸೇಮೆ.
ಓಕೆ. ಹಾಗೆ ಒಂದು ಮಿರರ್ ಇದ್ದು, ಹಾಗೆ ಒಂದು ಮಿರರ್ ಕೂಡ ಇದೆ.
ಇಲ್ಲಿ ಬಂದ್ರೆ ಇದ್ರೊಳಗೊಂದು ದೆವ್ವ ಇದ್ದು, ದೆವ್ವದಿದ್ದು ನೋಡಿ ತೋರಿಸ್ತೆಗ. ಈ ಕಡೆ ನೋಡ್ರಿ ಏನಿಲ್ಲ, ಈ ಕಡೆ ತೆಗೆದ್ರೆ
ಓಕೆ,
ಕಾಫಿನಲ್ಲಿ ಫುಲ್ ವ್ಯಾಂಪೈರ್ ಎಲ್ಲ ಇತ್ತು.
ಒಳ್ಳೆ ಸ್ಮೆಲ್ ಇದ್ದು.
ಅಮ್ಮ.
ಫ್ರೇಗ್ರೆನ್ಸ್ ಮ್ಯಾನ್. ಇದು ಅಪ್ಪ ಅಮ್ಮಂದು ಬೆಡ್ರೂಮ್.
ಅಲ್ಲಿ ನೋಡು, ಇಲ್ಲಿ ಈ ರೂಮ್ನವರಿಗೂ ಟೀ ಕಾಫಿ ಎಲ್ಲ ಮಾಡ್ಕೊಂಬಲಿ ಎಲ್ಲ ವ್ಯವಸ್ಥೆ ಇಟ್ಟಿದ್ದಾರೆ.
ಅದೇ ಇದೊಂಥರ ಟೂ ರೂಮ್ಸ್.
ಇಲ್ಲಿ ಟೀ ಕಾಫಿ ಇದ್ದು, ಅಪ್ಪ ಅಮ್ಮನ ರೂಮಲ್ಲಿ ಚಾಕ್ಲೇಟ್ ಬಿಸ್ಕೆಟ್ ಇದ್ದು.
ಕೆಟಲ್ ಇದ್ದು.
ಏನ್ರಿ ಇದು? ಆಮೇಲೆ ಲೆವೆಲ್ ಎಲ್ಲ ಜ್ಯೂಸ್ಗಳಿತ್ತು.
ಆಮೇಲೆ ಇಲ್ಲಿ ಟಿ ವಿ, ನಮ್ಮದು ಸ್ವಲ್ಪ ಚಿಕ್ಕ ಟಿ ವಿ, ಇವ್ರದ್ದು ದೊಡ್ಡ ಟಿ ವಿ.
ಎವರ್ ಗ್ರೀನ್.
ಆಮೇಲೆ ಇಲ್ಲಿ ಒಂದು ಬಾಸ್ಕೆಟ್ ಕೂಡ ಕೊಟ್ಟಿದ್ದಾರೆ ಇವಾಗ ಬಟ್ಟೆ ತೊಳೆಯೋ ಬಟ್ಟೆ ಎಲ್ಲ ಹಾಕೊಳ್ಳೋದಕ್ಕೆ. ಆ್ಯಂಡ್ ಇಲ್ಲಿ ಒಂದು ವಾಶ್ರೂಮ್ ಇದೆ.
ಇಲ್ಲಿ washroom. She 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 oh This is something. This is something.
and ಇಲ್ಲಿ ದೆವ್ವ ಇಲ್ಲ, ಆರುಷ್ ಆಲ್ರೆಡಿ ಬಟ್ಟೆ ಇಟ್ಕೊಬಿಟ್ಟಿದ್ದಾಳೆ.
ದೆವ್ವ ದೆವ್ವ ಇದೆ. ದೆವ್ವ ದೆವ್ವ.
ಇಲ್ಲಿ ದೆವ್ವದ ಬಟ್ಟೆ ಮಾತ್ರ ಇದೆ, ದೆವ್ವ ಇಲ್ಲ.
ಇಲ್ಲೊಂದು ಲಾಕರ್ ಇದೆ. ಆರುಷಿ ಬರ್ತಿದ್ದಂಗೆ ಫಸ್ಟ್ ನೋಡಿದ್ದು ಇದು. ಆ್ಯಂಡ್ ಇಲ್ಲೂ ಕೂಡ ಒಂದು ಮಿರರ್ ಇದೆ.
ಅವಳು ಯಾವಾಗ ನೋಡೋದು ಅಲ್ಲೇ ಮೇಲೆ ಕೆಳಗೆ ಅಲ್ಲೇ ನೋಡೋದು ಅವಳು ಯಾವಾಗಲೂ. ಯಾವ ಹೋಟೆಲಿಗೆ ಹೋದ್ರು ಹಂಗೆ ಅದು ಎಲ್ಲಿಟ್ಟಿರ್ತಾರೆ ನೋಡ್ತಾಳೆ ಅವಳು. ನೋಡು, ಅದು ಫ್ರಿಜ್ ಓಪನ್ ಮಾಡ್ತೀವ, ಜ್ಯೂಸ್ ಬಾಟ್ಲ್ಗಳು ನೋಡ್ಕೊಳ್ಳೋದು.
ಸರಿ ಮಾಡಿ ತೆಗಿ, ಚೇರ್ ಈ ಕಡೆ ತೆಗಿ,
ಸಿ
ಚೇರ್ ಈ ಕಡೆ ಹಾಕು. ಅರ್ಜುನ್ ಜ್ಯೂಸ್ ಅಡ್ವರ್ಟೈಸ್ಮೆಂಟ್ ಮಾಡ್ತಲ್ಲೇ.
ಇಲ್ಲಿ ಇತ್ಲಬ್ಬ.
ನಾ ತೋರಿಸ್ತೇನೆ ನಡಿ.
ಛೀ,
This is my favourite.
everything is your favourite Arushi.
Arushi Arushi ಆರುಷಿ ನೋಡಿ, ಬಳೆ ಮತ್ತೆ ಉಂಗುರ ಎತ್ತಿಟ್ಟಿದ್ದಾಳೆ.
And ಇಲ್ಲಿ snacks ಎಲ್ಲ ಇದೆ.
ಅದ್ರ ಬದಲು ಅವಳು ಚಾಕ್ಲೇಟ್ ತಿನ್ನೋದಂತೆ.
Pepsi.
ಯಾರೋ ಬಂದಿದ್ದಾರೆ.
ಇದು ನಮ್ಮ ರೂಮ್ ಇದು.
Pepsi.